ಧನ್ಯವಾದಗಳು. ಅದೇ ರೀತಿ ನಮ್ಮ ಬ್ರಾಂಚಿಂದ ಇದುವರೆಗೂ ಆ, ಸುಮಾರು ಕಾರ್ಯಗಳು ನಡೆದಿರುತ್ತೆ. ಅದರ ಜೊ- ಜೊತೆಗೆ ಜೊತೆಗೆ ನಮ್ಮ ಒಂದು ಕಾರ್ಮಿಕರು ನಮಗೆಲ್ಲ ಸಹಕಾರ ಕೊಟ್ಟಿರೋದ್ರಿಂದ ಈ ಮೂಲಕ ಈ ಒಂದು ಮಟ್ಟಿಗೆ ನಮ್ಮ ನನ್ನ ಯಶಸ್ಸು ಕಾಣಲು ಸಹಾಯ ಆಗಿದೆ. ಆದ್ದರಿಂದ ಅವರಿಗೆಲ್ಲರಿಗೂ ಮೊದಲು ನಮಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಮುಂದಿನ.
ಹದಿನೇಳು ವರ್ಷಗಳ ನಂತರ ಈ ಸೌತ್ ವೆಸ್ಟರ್ನ್ ಎಂ ಎಂಪ್ಲಾಯೀಸ್ಗಳ ಸಹಕಾರದಿಂದ ಇವತ್ತು ನಾವಿಲ್ಲಿ ಬಂಗಾರಪೇಟೆಯಲ್ಲಿ ಸೇರ್ಕೊಂಡು ವಿಶೇಷವಾಗಿ ಒಂದು ಒಂದು ವರ್ಷ ನಂತರ ಶಾಖೆಯನ್ನು ಆರಂಭ ಮಾಡ್ತಾ ಇದ್ದೇವೆ. ಅದಕ್ಕಿಂತ ಮೊದಲು ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಏನು ನಾವು ಎಲೆಕ್ಷನ್ಗಿಂತ ಮೊದಲು ಏನು ನಮ್ಮ ಡಿವೈನ್ ಸೆಕ್ರೆಟರಿ ಮತ್ತು ಯಡಿಯೂರು ಹೇಳಿದಾಗೆ ಕರಪ್ಷನ್ ಅಂತ ಏನಿತ್ತು, ಆ ಕರಪ್ಷನ್ಗೆ ನಮಗಿಂತ ಮೊದಲು ಏನು ಒಂದು ಟೈಗರ್ ಯೂನಿಯನ್ ಅಂತ ಕರಿತಾ ಇದ್ರು. ಆ ಟೈಗರ್ ಯೂನಿಯನ್ನು ಓಟುಗಳ ದರಪಟ್ಟಿ ಅಂತ ಒಂದಕ್ಕೆ ಒಂದು ಕೇಸ್ಗೆ ಇಷ್ಟು ಅಂತ ರೇಟ್ ಹಾಕ್ತಾ ಇದ್ರು. ನಾ ಬಂದಾದ್ಮೇಲೆ ಅದಕ್ಕೆ ಕಡಿವಾಣ ಹಾಕಿ ನಮ್ಮ ಎಲೆಕ್ಷನ್ ಚುನಾವಣೆ ಪ್ರಚಾರದಲ್ಲಿ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, "Vote for tree, vote for corruption free" ಅಂತ ಹೇಳ್ತಾ ಇದ್ರು. ಇವತ್ತು ನಮ್ಮ ಮೂರು ವಿಭಾಗದ ಕಾರ್ಯದರ್ಶಿಗಳು ಇವತ್ತು ಅದನ್ನು ಸಾಬೀತು ಮಾಡಿದ್ದಾರೆ. ನಾನು ಈ ಸಭೆ ಮೂಲಕ ವಿಶೇಷವಾಗಿ ಬೆಂಗಳೂರು ವಿಭಾಗದ ಕಾರ್ಯದರ್ಶಿ ಅಧ್ಯಕ್ಷ ನಾನು ಮತ್ತು ನಮ್ಮ ಜನರಲ್ ಸೆಕ್ರೆಟರಿವರೆಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸುತ್ತಾ, ಅದಕ್ಕಿಂತ ಮೊದಲು ಏನು ಇಲ್ಲಿ ಬಂಗಾರಪೇಟೆ ಪದಾರ್ಥ ಹೇಳ್ತಾ ಇದ್ರು, ಏನು ಇದಕ್ಕಿಂತ ಮೊದಲು ಸೆಕ್ರೆಟರಿ ಮಾಡಿದ್ವಿ, ಅವರು ಹೆಸರು ಹೇಳೋದು ಇಷ್ಟ ಇಲ್ಲ ನನಗೆ. ಅವ್ರು ಹೇಳ್ತಾ ಇದ್ರಂತೆ ನಮ್ಮ ನಾಗರಾಜು ಮತ್ತು ನಮ್ಮ ಸೆಕ್ರೆಟರಿಗೆ, ನೀವು ಅದಂಗೆ ಕೆಲಸ ಮಾಡ್ತೀರಿ, ನಾನು ನೋಡೇ ಬಿಡ್ತೀನಿ ಅಂತ ಹೇಳ್ತಾ ಇದ್ರಂತೆ. ಬಹುಶಃ ಇವತ್ತಿನ ಮೀಟಿಂಗ್ನ ಸಭೆ ನೋಡಿ ಅವರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಸಾಹೇಬ್ರೆ, ಒಂದು ಮರಕ್ಕಿಂತ ಒಂದು ಮರ ದೊಡ್ಡದಾಗಿರುತ್ತೆ. ಆ ಮರ ಇವತ್ತು ಎಸ್ ಡಬ್ಲ್ಯೂ ಎಸ್ ಹೆಮ್ಮರವಾಗಿ ಬೆಳೆದು ಬಂಗಾರಪೇಟೆಯಲ್ಲಿ ಒಂದು ಕಾಲದಲ್ಲಿ ಎಸ್ ಡಬ್ಲ್ಯೂ ಆರ್ ಎಸ್ ಮತ್ತು ಎಸ್ ಆರ್ ಇ ಎಸ್ ಹೆಬ್ಬಾಗಿಲಾಗಿ ಬೆಂಗಳೂರು ಬಂಗಾರಪೇಟೆ ಇತ್ತು. ಆ ಹೆಬ್ಬಾಗಿಲು ಇವತ್ತು ನಾವು ಪುನಃ ಓಪನ್ ಮಾಡಿ ಇವತ್ತು ಸೌತ್ ವೆಸ್ಟರ್ನ್ ನಮ್ಮ ವಿಜಯ ಪತಾಕೆ ರಾಷ್ಟ್ರಕ್ಕೆ ನಾವು.
ನಮ್ದು ಆರ್ಗನೈಸೇಷನ್ ಆಗಲಿ, ಸಿಸ್ಟರ್ ಆರ್ಗನೈಸೇಷನ್ ಆಗಲಿ, ಬ್ರ್ಯಾಂಚಸ್ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು branch sec branch secretaries, branch chairmans ಸ್ವಲ್ಪ ಡಿಪ್ಲೊಮ್ಯಾಟಿಕ್ ಇದ್ದರೆ ಇದ್ದರೆ ಯಾವ ಪ್ರಾಬ್ಲಮ್ಸ್ ಇದ್ರೂ, ಸ್ಟಾಫ್ ಪ್ರಾಬ್ಲಮ್ಸ್ ಇದ್ರೂ ಆಫೀಸರ್ಸ್ ಹತ್ರ ಆಗಲಿ, ಎಸ್ ಎಸ್ ಸಿಗಳ ಹತ್ರ ಆಗಲಿ ನಾವು ಸಾಲ್ವ್ ಮಾಡ್ಕೋಬೋದು. ಡಿವಿಷನಲ್ವರೆಗೂ ಝೋನಲ್ವರೆಗೂ ಹೋಗೋ ಅವಶ್ಯಕತೆ ಇರಲ್ಲ ಅಂತ ನಾನು ಅನ್ಕೊಂತಾ ಇದ್ದೀನಿ. ನಮ್ಮ ಇನ್ನೂ ಜಾಸ್ತಿ ಕೆಲಸಗಳಿದ್ದರೆ ನಾವು ಡಿವಿಷನಲ್ ಮತ್ತು ಬ್ರಾ ಝೋನಲ್ ಹತ್ರ ಹೋಗ್ಬೋದು. ಅದಕ್ಕೆ ನಮ್ಮ ಲೀಡರ್ಸ್ ಇದ್ದಾರೆ, ಅವರು ಯಾವಾಗಲೂ ನಿಮ್ಮ ಹಿಂದೆ ಇರ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಮಿತ್ರರೇ, ನಿಮ್ಮದು ಬ್ರ್ಯಾಂಚ್ ಬಂದುಬಿಟ್ಟು ಬಂಗಾರಪೇಟೆ ಅನ್ನೋದು ಸಾಮಾನ್ಯವಾದ ಬ್ರ್ಯಾಂಚ್ ಅಲ್ಲ. ಇದರಲ್ಲಿ Bangarpet near about C K P ಟಿವರೆಗೂ ಇದು ಇದೆ ಅನ್ಕೊಂತಾ ಇದ್ದೀನಿ. ನೋಡಿ, ಇಷ್ಟು ಇದರಲ್ಲಿ ನಿಮಗೆ ಎಸ್ ಎಸ್ ಸಿಗಳು ಬ ಇರ್ತಾರೆ, ಎ ಡಿ ಎನ್ ಇರ್ತಾರೆ, ಎ ಎನ್ ಇರ್ತಾರೆ, ಇವರೆಲ್ಲರೂ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಅವರು ನಿಮ್ಮ ಅದರಲ್ಲಿ ಬರ್ತಾರೆ. ಪಿ ಡಬ್ಲ್ಯೂ ಆಪ್ರೇಟಿಂಗ್ ಡಿಪಾರ್ಟ್ಮೆಂಟ್, ಎಲ್ಲ ಡಿಪಾರ್ಟ್ಮೆಂಟ್ಸ್ ಇರ್ತಾರೆ. ಇದು ಅಷ್ಟು ಸಾಮಾನ್ಯವಾದ ವಿಷಯ ಅಲ್ಲ. ಆದ್ರೂ ನಮ್ಮ ನಾಗರಾಜ್ ಅವರು ಮತ್ತು ಆನಂದ್ ಅವರು ಅಚ್ಚುಕಟ್ಟುವಾಗಿ ಹೋಗ್ತಾ ಇದ್ದಾರೆ. ಇದೇ ಥರ ಮುಂದೆ ಹೋಗಿ ಪೋಸ್ಟ್ ನೋಡ್ಕೋಬೇಡಿ. ಪೋಸ್ಟ್ ಅನ್ನೋದು ಪೋಸ್ಟಿಂದ ಬೀಳೋರು ಯಾರು ಕೆಲಸ ಮಾಡಲ್ವೋ ಅವರೇ ಪೋಸ್ಟಿಂದ ಬೀಳ್ತಾ ಇರ್ತಾರೆ. ಅವ್ರಿಗೆ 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 ಮರ್ಯಾದೆ ಅನ್ನೋದು ಇರಲ್ಲ. ಯಾರಾದರೆ ಕೆಲಸ ಮಾಡ್ತಾರೋ ಅವ್ರಿಗೆ ಮರ್ಯಾದೆ ಇರುತ್ತೆ. ನೀವು ಯಾವ ಪೋಸ್ಟಲ್ಲಿ ಇರೋದು ಇದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀವು ಯಾವ ಥರ ಕೆಲಸ ಮಾಡ್ತಾ ಇರೋದು ಅನ್ನೋದು ಇಂಪಾರ್ಟೆಂಟು. ನಮ್ಮ ರಾಮನ್ ಸರ್ ಏನೋ ನಮ್ಗೆ ಗೊತ್ತಿ ಗೊತ್ತಿಲ್ಲದೇನೆಲ್ಲ, ಅವರೆಲ್ಲನೂ ಗೊತ್ತಿರುತ್ತೆ, ಎಲ್ಲರನ್ನೂ ನೋಡ್ತಾ ಇರ್ತಾರೆ, ಅವ್ರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನೀವು ಕೆಲಸ ಮಾಡ್ತಾ ಮುಂದೆ ಹೋಗಿ ನಿಮ್ಮ ಮೇಲೆ ಮೇಲ್ ತಗೊಂಡು ಬರೋದು ಅವರು ಅವ್ರು ಮಾಡೇ ಮಾಡ್ತಾರೆ.
ಇಲ್ಲಿ ಮಾಡಕ್ ಕೂತಿದ್ದ ಜಾಗ ಎಲ್ಲಿ ಸಿಕ್ತು ಅನ್ನೋದು ಒಂದು ಯೋಚನೆ. ಏನಾಗಂದ್ರೆ, ಹದಿನೇಳು ವರ್ಷದಿಂದ ನಾವು ವನವಾಸ ಮಾಡಿದ್ವಾಗೆ ಒಂದು ಪಿಲ್ಲರು, ಒಂದು ಬ್ರಾಂಚ್ ಇರಲಿಲ್ಲ ಎಂಟೈರ್ ಸೌತ್ ವೆಸ್ಟರ್ನ್ ರೈಲ್ವೆ. ನಾವು ನಾವು ಕಟ್ಟಿಮನಿ ಪ್ರೆಸಿಡೆಂಟ್ ಇಬ್ಬರೂ ಹೋಗ್ತಾ ಇದ್ವಿ. ಒಂದು ಎಂಟೈರ್ ಸೌತ್ ವೆಸ್ಟರ್ನ್ ರೈಲ್ವೆ ತಿರುಗಿ ಲಾಸ್ಟ್ಗೆ ಇವತ್ತೊಂದು ದಿವಸ ನಾವು ಒಂದು ವರ್ಷ ಆಗಿದೆ ರೆಕಗ್ನೈಸ್ ತಗೊಂಡು, ಲಾಸ್ಟ್ ಡಿಸೆಂಬರ್ ಟ್ವೆಲ್ತ್ ತಗೊಂಡಿದ್ದರಿಂದ. ಆದರೆ ಒಂದು ನಾನು ಹೇಳ್ಬೇಕು ಏನಂದ್ರೆ, ಬ್ಯಾಂಗ್ಳೂರ್ ಡಿವಿಷನ್ ಒಂದು ಮಾತ್ರ ಕಷ್ಟ ಬಿದ್ದಿಲ್ಲ ಅಂದ್ರೆ ನಾವು ಇಲ್ಲಿ ಕೂತ್ಕೊಂಡೆ ಜಾಗ ಸಿಗ್ತಾ ಇರ್ಲಿಲ್ಲ ಅಂತ ಆಯ್ತಾ? ಯಾಕಂದ್ರೆ ಯಾರು ಕೆಲಸ ಮಾಡ್ತಾ ಇಲ್ವೋ ಬ್ರಾಂಚ್ ಅಲ್ಲಿ ಅವ್ರಿಗೆ ಪರ್ಮಿಷನ್ ಕೊಟ್ಬಿಟ್ರಿ ಎಂಟೈರ್ ಸೌತ್ ವೆಸ್ಟರ್ನ್ ರೈಲ್ವೆಗೆ. ನನಗೆ ಮುಂಚೆ ನಾವು ಮುಂದಕ್ಕೆ ಬರೋದು ಏನು ಕಾರಣ ಅಂದ್ರೆ, ಐವತ್ತೊಂದು ಪರ್ಸೆಂಟ್ ನಾವು ಫೈಟ್ ಮಾಡಬೇಕು. ಐವತ್ತೊಂದು ಪರ್ಸೆಂಟ್ ಫೈಟ್ ಮಾಡ್ಬೇಕಂದ್ರೆ ಕಷ್ಟ ಇದೆ, ಹದಿನೆಂಟು ಜನ ಬರೋಕೆ ಆಗೋದಿಲ್ಲ. ಆ ಕಷ್ಟದಲ್ಲಿ ಎಷ್ಟುವರೆಗೂ ಸಾಧ್ಯವಾದ್ರೆ ಆದ್ರೆ ನಾವು ಬೇರೆ ಒಂದು ಸಜೆಷನ್ ತಗೊಂಡಿದ್ವಿ, ಅದನ್ನ ನಾವು ಹೇಳಕ್ ಬರೋದಿಲ್ಲ ಬಿಡಿ. ಆಮೇಲೆ ಆ ಆ ಟೈಮ್ನಲ್ಲಿ ನಾವು ಕೆಲಸ ಮಾಡಿನಂದ್ರೆ ನಾವು ಈ ಥರ ಕುತ್ಕೊಳಕ್ ಆಗೋದಿಲ್ಲ. ರೆಕಗ್ನೈಸ್ ನಾವು ತೊಗೊಂಡು ಬಂದಿದ್ವಿ ಎಲ್ಲ ಯೂನಿಟ್. ಈಗ ಬ್ರಾಂಚ್ನಲ್ಲಿ ಕೆಲವು ಕೆಲವು ಬ್ರಾಂಚ್, ಎಂಟೈರ್ ಬ್ರಾಂಚಲ್ಲಿ ನಾವು ನೋಡ್ತಾ ಇದ್ವಿ, ನಮಗೆ ಪೋಸ್ಟ್ ಸಿಕ್ಕಿಲ್ಲ, ನನಗೆ ಅದು ಬೇಡ ಇದು ಬೇಡ ಅಂತ ಹೇಳ್ತಾ ಇದ್ದಾರೆ. ಆದರೆ ಏನಾಗುತ್ತೆ, ನಾವು ಒಂದು ಬಿ ಎಸ್ ಸಿ ಮೆಂಬರ್, ನಾನು ಬಿ ಎಸ್ ಸಿ ಮೆಂಬರ್ ಆಗಿ ಇಷ್ಟುವರೆಗೆ ಬೆಳೆಸಿದ್ದೀನಿ. ನಮಗೂ ರಿಟೈರ್ಡ್ ಆಗಿ ಹತ್ತೊಂಬತ್ತು ವರ್ಷ ಆಗಿದೆ. ನಾ ಯಾಕೆ ನಾನು ಮಾಡಬೇಕು ಕೆಲಸ? ಇದು ಒಂದು ಸಂಸ್ಥೆನ ಬೆಳೆಸಬೇಕು. ನಾವು ಇದು ಒಂದು ಸದರ್ನ್ ರೈಲ್ವೆಯಲ್ಲಿ ನಾವು ಇದ್ದೀವಿ ಇಷ್ಟು ವರ್ಷ ಹೆಚ್ಚು ಕಡಿಮೆ.
ಅಷ್ಟು ವರ್ಷ ಇದ್ದು ಇವಾಗ ಎಸ್ ಡಬ್ಲ್ಯೂ ಎಸ್ನ ಆ ಸಮಸ್ಯೆ ನಾವು ರಾಘವಾಯ ಸರ್ ಇದ್ದಾರೆ ಎನ್ ಎಫ್ ಐ ಆರ್ನಲ್ಲಿ, ನಾವಿಬ್ಬರು ಲೈಕ್ ಬ್ರದರ್ಸ್ ಥರ ನಾವು. ಯಾಕಂದರೆ ನಾವು ನೀವು ನನಗೆ ಎಷ್ಟು ಎನಿ ಕಾಸ್ಟ್ ನನಗೆ ಈ ಸೌತ್ ವೆಸ್ಟರ್ನ್ ರೈಲ್ವೆ ರೆಕಗ್ನೈಸ್ ಕೊಡಲೇಬೇಕು ಅಂತ ಪ್ರಾಮಿಸ್ ಮಾಡಿದ್ರು. ಆಯಿತು ಅಂತ ನಾನು ಪ್ರಾಮಿಸ್ ಮಾಡಿದ್ರಿಂದ ಆ ದೇವ್ರ ಪುಣ್ಯನ ನಾವು ಯಾವ್ದ್ಯಾವುದು ಪುಣ್ಯ ಮಾಡಿದ್ವೋ ಗೊತ್ತಿಲ್ಲ, ಲಾಸ್ಟಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಕೂಡ ನಾವು ಕೆಲಸ ಮಾಡೋಕ್ಕೆ ತಯಾರಿದ್ವಿ, ಮಾಡಿದ್ವಿ, ಕಷ್ಟ ಬಿದ್ದಿದ್ವಿ, ಇವತ್ತು ರೆಕಗ್ನೈಸ್ ಬಂದಿದ್ವಿ. ನೀವೆಲ್ಲ ಯೂನಿಟ್ ಆಗಿ ಬ್ರಾಂಚ್ನಲ್ಲಿ ಎಲ್ಲ, ನಾನು ಇಲ್ಲೇ ಅಂತಲ್ಲ, ಎಲ್ಲ ಆಫೀಸ್ ಬೇರರ್ಸ್ಗೆ ಹೇಳ್ತಾ ಇದ್ದೀನಿ, ಎಲ್ಲ ಡಿವಿಷನಲ್ ಆಫೀಸ್ ಬೇರೆ ಬ್ರಾಂಚಸ್ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಯಾರು ಕೆಲಸ ಸರಿಯಾಗಿ ಮಾಡ್ತಾ ಇಲ್ವೋ ಅವ್ರ ಮುಂದೆ ತೆಗೆದು ಬೇರೆ ಯಾರಿಗನ್ನ ಕೆಲಸ ಮಾಡೋರು ಇರಲಿ, ನಾಲ್ಕು ಪೈಸಾ ಖರ್ಚು ಮಾಡೋರು ಇರಲಿ, ಅವ್ರ ಜೊತೆಗೆ ಹತ್ತು ಜನ ಇಪ್ಪತ್ತು ಜನ ಅವ್ರ ಜೊತೆ ಹಿಂದೆ ಅವ್ರು ಮಾತ್ರ ಕೊಟ್ಟು ಅದನ್ನು ಅವ್ರು ಬೆಳೆಸ್ಬೇಕು ಯಂಗ್ಸ್ಟರ್ನ ಅಂತ ಹೇಳಿ ನಾನು ಈ ಡಿವಿಷನಲ್ ಆಫೀಸ್ ಬೇರರ್ಸ್ ಬ್ರಾಂಚ್ ಆಫೀಸರ್ಗೆ ಹೇಳ್ತಾ ಇದ್ದೀನಿ. ಇನ್ನೊಂದೇನು ಪಿ ಎನ್ ಎಲ್ ಸಬ್ಜೆಕ್ಟ್ ಬೆಂಗಳೂರಿನಲ್ಲಿ ಆಗಿದೆ, ಮೈಸೂರಿನಲ್ಲಿ ಆಗಿದೆ, ಹುಬ್ಬಳ್ಳಿಯಲ್ಲಿ ಆಗಿಲ್ಲ. ಇವತ್ತು ಜಿ ಎ ಪಿ ಎಲ್ಲೂ ಆಗಿಲ್ಲ ಮತ್ತು ಡಿವಿಷನ್ ಹಾಕಿಲ್ಲ. ಯಾಕಂದರೆ ಅಲ್ಲಿ ಪ್ರಾಬ್ಲಮ್ಸ್ ಜಾಸ್ತಿ ಇರೋದ್ರಿಂದ ಅವರು ನಾವು ಮಾಡಿಲ್ಲ. ಆದರೆ Mysuru Bangalore very good P N M successful ಅವರು ಮಾಡಿದ್ದಾರೆ. ಆಫೀಷಿಯಲ್ಸ್ ಅಲ್ಲಿ ಕೂಡ ಆಫೀಸರ್ಸ್ ಕೂಡ ಸಂಘ ಬದ್ದಿಂದ ಅವರು ಸಂತೋಷ ಆಗಿದ್ದಾರೆ. ಅವರೆಲ್ಲ officers from G M level G M ಆಫೀಸರ್ಗೂ ಭಾಳ ಸಂತೋಷ. ಎಲ್ಲ ಪ್ರಿನ್ಸಿಪಲ್ ಹೆಚ್ ಓ ಡಿಸು ಸಂಘ ಅಂದ್ರೆ ಕೆಳಗಡೆ ಒಡೆ ಹೋದ ತಕ್ಷಣ ಏನು ಬೇಕಾಗಿಲ್ಲ, ಕಾರ್ಗಳಲ್ಲಿ ನಾವು ಬಂದಿಲ್ಲ ಅಂದ್ರೆ ಸ್ಟ್ರೈಟ್ ಅವೇ ನುಗ್ಗೋತರ ನಮಗೆ ಅಷ್ಟು ಮರ್ಯಾದೆ ಕೊಟ್ಟಿದ್ದಾರೆ. ಅದರ್ ಆರ್ಗನೈಸೇಷನ್ ಏನ್ ಮಾಡ್ತಾ ಇದ್ದು ಅಂತ ಇವತ್ತವರೆಗೂ ಒಂದು ವರ್ಷ ಆಗಿದೆ, ಅವ್ರು ಯಾವ್ದನ್ನು ಒಂದು ಕರೆಸ್ಪಾನ್ಸ್ ಡಿವಿಷನ್ ಆಗ್ಲಿ, ಅವ್ರು ಸದರ್ನ್ ರೈಲ್ವೆ ಸೌತ್ ವೆಸ್ಟರ್ನ್ ಆಗ್ಲಿ ಯಾವ್ದು ಗ್ರೀವೆನ್ಸಸ್ ಮಾಡ್ತಾ ಇಲ್ಲ. ಅವ್ರು ಬರೀ ತಿಳಿದು ಜಲ್ಲಬಾಡಿ ಮಾಡಿಕೊಂಡು ಅವ್ರು ಮುಂದಕ್ಕೆ ಬರಬೇಕು, ಮುಂದಕ್ಕೆ ಜಲ್ಲಬಾಡಿ ಇರ್ತೀನೋ ಇಲ್ವೋ ಪರಿಸ್ಥಿತಿನಲ್ಲಿ ಓಡಾಡ್ತಾ ಇದ್ದಾರೆ. ಯಾಕಂದ್ರೆ ರೆಕಗ್ನೈಸ್ ಇರ್ಬೋದು, ಆದ್ರೂ ಕೂಡ ಅವರು ಯಾವ ಗ್ರೀವೆನ್ಸಸ್ ಯಾರಿಂದ ಮಾಡ್ತಾ ಇಲ್ಲ. ಯಾಕೆ ಅಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಹಾಕೊಂಡು ಅದು ಮಾಡ್ತಾ ಇದ್ದಾರೆ. ಇದು ಅವ್ರವ್ರು ಏನ್ ಮಾಡಿತ್ತು ಅವ್ರು ಅನುಭವಿಸಬೇಕು. ಅವ್ರು ಗೊತ್ತಾ ಪಬ್ಲಿಕ್ ನಮ್ಮ ಎಂಪ್ಲಾಯೀಸ್ನ ಹದಿನೈದು ವರ್ಷ ಎಷ್ಟು ತರ ಏನೇನ ಹಠ ಮಾಡಿ ಏನೇನ ತೊಂದರೆಗಳು ಕೊಟ್ಟು ನಮ್ಮ ಆಫೀಸ್ ಬೇರೆ ತೊಂದರೆ ಕೊಟ್ಟು ನಮ್ಮ ಆಫೀಸರಿಗೆ ವಾಪಸ್ ಕಳಿಸಿ ಎಲ್ಲೆಲ್ಲೋ ತೊಂದರೆ ಕೊಟ್ಟು ಕೊಟ್ಟರು. ಆದ್ರೆ ಇವತ್ತಿನ ದಿವಸ ನಮ್ಮ ಸಂಘನ ಬಂದಿದ್ದನ್ನ ಎಲ್ಲ ಆಫೀಸರ್ಸು ಎಲ್ಲ ಆಫೀಸರ್ಸ್ ಬಹಳ ಸಂತೋಷ ಆಗಿದ್ದಾರೆ. ನೀವು ಬಂದಿದ್ದು ನಮ್ಗೆ ಬಹಳ ಧೈರ್ಯ ಬಂದಿದೆ ಅನ್ನೋದು ಒಂದು ಪರಿಸ್ಥಿತಿಗೆ ಎಲ್ಲ ಆಫೀಸರ್ಸ್ ಹೇಳ್ತಾ ಇದ್ದಾರೆ. ಆದ್ರೆ ಇವಾಗ ನಮಗೆ ಇವಾಗ ಇವಾಗ O P N P S N O P S ಬಂದಿದೆಲ್ಲ, ಇವಾಗ ಯು ಪಿ ಎಸ್ಗೆ ಯು ಪಿ ಎಸ್ ಬಂದಿದೆ. ಇವಾಗ ಯು ಪಿ ಎಸ್ ಯಾರು ಜಾಸ್ತಿ ಜನ ಆಪ್ ಮಾಡಿಲ್ಲ. ಯಾಕಂದ್ರೆ ನಮ್ಮ general secretary N F I R ಅವರು ಯು ಪಿ ಎಸ್ ಬಗ್ಗೆ ಒಂದು ಲೆಟರ್ ಬರೆದಿದ್ದಾರೆ ಫೈನಾನ್ಸ್ ಕಮಿಷನರ್ಗೆ. ಏನ್ ಹೇಳಿದ್ರು, ಯು ಪಿ ಎಸ್ ನಲ್ಲಿ ಏನ್ ರಿಕವರಿ ಆಗುತ್ತೆ ಪೇಮೆಂಟು, ಆ ಪೇಮೆಂಟ್ನಲ್ಲಿ ಏಯ್ಟಿ ಪರ್ಸೆಂಟ್ ನಮಗೆ ರಿಕವರಿ ಹಾಕೋ ಅಮೌಂಟ್ನಲ್ಲಿ ಏಯ್ಟಿ ಪರ್ಸೆಂಟ್ ಕ್ಯಾಶ್ ಕೊಡಬೇಕು, ಮಿಕ್ಕಿದ್ನ ಫಿಫ್ಟಿ ಪರ್ಸೆಂಟ್ ಪೆನ್ಷನ್ ನಮ್ಗೆ ಕೊಡಬೇಕು ವಿತ್ ಡಿ ಎ ಅನ್ನೋದು ನಾವು ಲೆಟರ್ ಬರ್ದಿದ್ದೀವಿ ಫೈನಾನ್ಸ್ ಕಮಿಷನರ್ಗೆ, ಜನರಲ್ ಸೆಕ್ರೆಟರಿ ಎನ್ ಎಫ್ ಆರಿಂದ. ಅದನ್ನು ನೀವು ರಿಪ್ಲೈ ಬಂದಿಲ್ಲ. ಅದೇ ಆಟ ಇಟ್ಕೊಂಡು ನಾವು ಕೂತಿದ್ದೀವಿ. ಆದರೆ ಯಾರು ಯು ಪಿ ಎಸ್ ಯಾರು ಆಫ್ ಮಾಡ್ತಾ ಇಲ್ಲ, ಅವರು ಮಾಡೋಕ್ಕೆ ಕಷ್ಟ ಆಗ್ತಾ ಇವ ಆಗ್ಬಿಡ್ತೀವಿ. ಇವತ್ತಲ್ಲಿ ನಾಳೆ ನಾವು ಫೈಟ್ ಮಾಡ್ತಾನೆ ಇರ್ತೀವಿ, ಮಾಡೇ ಮಾಡೇ ಮಾಡ್ತೀವಿ, ಒ ಪಿ ಎಸ್ ತಗೊಂಡೇ ಬರ್ತೀವಿ. ಯಾಕಂದ್ರೆ ಕೆಲವು ಜನ ಅದರ್ ಅದರ್ ಸ್ಟೇಟ್ನಲ್ಲಿ ಕೂಡ ಒ ಪಿ ಎಸ್ಗೆ ಹಳ್ಳಿ ಓಲ್ಡ್ ಪೆನ್ಷನ್ನೇ ಮಾಡ್ತಾ ಇದ್ದಾರೆ. ಎಲ್ಲ ಯಾರ್ಯಾರು ಕಾಂಗ್ರೆಸ್ ಸ್ಟೇಟ್ ಇದೆಯೋ ಅದು ಒ ಪಿ ಎಸ್ ರೆಸ್ಟೋರ್ ಮಾಡಿದ್ದಾರೆ. ನಾವು ಇದು ಯಾವತ್ತೂ ಬಿಡೋದಿಲ್ಲ. ಎನ್ ಎಫ್ ಆರ್ ನಮ್ಮ ಜನರಲ್ ಸೆಕ್ರೆಟರಿ ಬಿಡೋಕೆ ಚಾನ್ಸೇ ಇಲ್ಲ. ನಿನ್ನೆ ಕೂಡ last week three days back ಅಲ್ಲಿದ್ದೆ ನಾನು, ಈ ವಿಷಯ ಎಲ್ಲ ಮಾತಾಡಿದ್ದೀವಿ. ಅನ್ನೋ ಅದಕ್ಕೆ ಅವರು ಕರೀತಾರೆ ಮೀಟಿಂಗ್, ನಮಗೆಲ್ಲ ಏಯ್ಟ್ ಫೈವ್ ಕಮಿಷನ್ಗೆ ನಮಗೆಲ್ಲ ಕರೆದು ಬಿಟ್ಟು ಮಾತಾಡೇ ಮಾಡಿರ್ತಾರೆ. ಅವರು ಚೇರ್ಮನ್ ಹತ್ರ ಮಾತಾಡಿ ಕೂತ್ಕೊಂಡ್ಬರ್ತೀವಿ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.